ಬೆಂಗಳೂರು ಜಲಮಂಡಳಿ ವತಿಯಿಂದ ಯಲಹಂಕ ಉಪನಗರ ವಾರ್ಡ್ ಸಂಖ್ಯೆ 4ರ ವ್ಯಾಪ್ತಿಯ ನ್ಯಾಯಾಂಗ ಬಡಾವಣೆಯಲ್ಲಿ ಕಾವೇರಿ ಕುಡಿಯೋ ನೀರಿನ ಕೊಳವೆ ಮಾರ್ಗ ಅಳವಡಿಕೆ ಕಾಮಗಾರಿಗೆ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್.ವಿಶ್ವನಾಥ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸುಮಾರು 30 ವರ್ಷಗಳ ಹಿಂದೆ ನ್ಯಾಯಾಂಗ ಬಡಾವಣೆಯವರು ಅಳವಡಿಸಿದ್ದ ನೀರಿನ ಪೈಪ್ಗಳು ಹಾಳಾಗಿ ಸೋರಿಕೆಯಾಗುವ ಮೂಲಕ ಮನೆಗಳಿಗೆ ಸಮರ್ಪಕವಾಗಿ ನೀರು ಪೂರೈಕೆಯಾಗುತ್ತಿರಲಿಲ್ಲ. ಕುಡಿಯೋ ನೀರಿನ ಪೈಪ್ಗಳನ್ನು ಬದಲಾಯಿಸಬೇಕೆಂಬ ಬಡಾವಣೆಯಲ್ಲಿ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರು ಮತ್ತು ನಾಗರಿಕರ ಮನವಿಯ ಮೇರೆಗೆ 3.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ಪೈಪ್ಲೈನ್ ಅಳವಡಿಸುವ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಲಮಂಡಳಿಯ ಯಲಹಂಕ ಉಪವಿಭಾಗದ AEE Shri KM ವಿನಾಯಕರವರು, AE Manjunath S ಹಳ್ಳೂರುರವರು, BBMP AEE Shri Rama ಸಂಜೀವಯ್ಯರವರು, BBMP ಮಾಜಿ ಸದಸ್ಯರು, ಯಲಹಂಕದ ಒಬಿಸಿ ಅಧ್ಯಕ್ಷರಾದ ಶ್ರೀ ಎಂ ಮುನಿರಾಜುರವರು, ಕಸ್ತೂರಿ ಕನ್ನಡ ಸಂಘದ ಅಧ್ಯಕ್ಷರಾದ ಶ್ರೀ ಕೆಂಪಣ್ಣ, ಬಿಜೆಪಿ ಮುಖಂಡರಾದ ಶ್ರೀ ವಿ ಪವನ್ ಕುಮಾರ್ ರವರು, ಶ್ರೀ ಮಧುಸೂದನ್ ರವರು, ಶ್ರೀ ಮುರಾರಿ ರಾಮುರವರು, ಚಂದ್ರೇಗೌಡ, ವಸಂತ್, ರಮೇಶ್, ಬಿಜೆಪಿ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ನಾಗರಿಕರು ಉಪಸ್ಥಿತರಿದ್ದರು.
ಬೆಂಗಳೂರಿನಲ್ಲಿ ಪ್ರತಿಷ್ಠಿತವಾದಂಥ ಯಲಹಂಕದ ನ್ಯಾಯಾಂಗ ಬಡಾವಣೆಯಲ್ಲಿ ಕಾವೇರಿಯ ಕೊಳವೆ ಪೈಪುಗಳು, ಯಾಕಂದರೆ ಇದು 30-35 ವರ್ಷಗಳ ಹಿಂದೆ ಬಡಾವಣೆಯವರು ಹಾಕ್ಕೊಂಡಿದ್ದಂಥ ವಾಟರ್ ಲೈನ್ ಇತ್ತು. ಅದೆಲ್ಲ ಕೂಡ ರಸ್ಟ್ ಹಿಡಿದು ಕೆಲವು ಕಡೆ ನೀರು ಸರಿಯಾಗಿ ಸಪ್ಲೈ ಆಗ್ತಾ ಇರಲಿಲ್ಲ, ಫೋರ್ಸ್ ಇರ್ತಾ ಇರಲಿಲ್ಲ. ಸೊ ನಮಗೆ ಇಲ್ಲಿನ ನಾಗರಿಕರು, ಅಸೋಸಿಯೇಷನ್ ಎಲ್ಲ ಕೂಡ ಮನವಿಯನ್ನು ಕೊಟ್ಟಿದ್ದರು, ಈ ಥರ ಕುಡಿಯೋ ನೀರು ಪೈಪುಗಳನ್ನು ಬದಲಾಯಿಸಬೇಕು ಅಂತೇಳಿ. ಇವತ್ತು ಒಟ್ಟು 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ BWSSB ವತಿಯಿಂದ ಇವತ್ತು ಪೈಪ್ಲೈನ್ಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ಭಾಳ ಅವಶ್ಯಕತೆ ಇರ್ತಕ್ಕಂಥದ್ದು. ಈ ಕಾವೇರಿ 5ನೇ ಹಂತದ ನೀರು ಕೂಡ ಸಾಕಷ್ಟು ನಮಗೆ ಲಭ್ಯ ಇರೋದರಿಂದ ಎಲ್ಲರ ಮನೆಗಳು ಕೂಡ ನೀರು ಸರಿಯಾಗಿ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಈಗಾಗಲೇ ಸ್ಯಾನಿಟ್ರಿ ಕೂಡ ಕೆಲವು ಪೈಪ್ಲೈನ್ ಚೇಂಜ್ ಮಾಡ್ತಾಯಿದ್ದೀವಿ, ಕಾವೇರಿ ಲೈನ್ಗಳನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀವಿ. ಮುಂದೆ ಇನ್ನೂ ಯಾವುದಾದ್ರೂ ಇಲ್ಲಿ ಬೇಡಿಕೆ ಇತ್ತು ಅಂದರೆ ಬೇಡಿಕೆ ಅನುಗುಣವಾಗಿ ಮತ್ತೆ ಅವುಗಳನ್ನು ಕೂಡ ಒಟ್ಟಾರೆ ಪೈಪ್ಲೈನ್ಗಳನ್ನು ಬದಲಾಯಿಸಿ, ಅದಾದಮೇಲೆ ನಾವು ಮುಂದಿನ ವಾರ 26ನೇ ತಾರೀಕು ಬಹುಶಃ ಇಲ್ಲಿ ಪೂಜೆಗಳನ್ನು ಮತ್ತು ಡಾಂಬರೀಕರಣ, ಕೆಲವು ರಸ್ತೆಗಳೇನು ಕಿತ್ತೋಗಿದೆ ಅದಕ್ಕೊಂದಷ್ಟು ಗ್ರ್ಯಾಂಟನ್ನು ಕೂಡ ತಗೊಂಬಂದಿದ್ದೀವಿ, ಅದಕ್ಕೆ ಕೂಡ ಪೂಜೆಗಳನ್ನು ಮಾಡ್ತೀವಿ. ಒಟ್ಟಾರೆ ಈ ನ್ಯಾಯಾಂಗ ಬಡಾವಣೆಯಲ್ಲಿ ನಮ್ಮ ಯಲಹಂಕದಲ್ಲಿ ಒಂದು ಮಾಡೆಲ್ ಬಡಾವಣೆಯನ್ನು ಮಾಡಬೇಕು ಅಂತೇಳಿ ನಮ್ಮ ಇಲ್ಲಿನ ಎಲ್ಲ ಹಿರಿಯರು ಕೂಡ ಅಪೇಕ್ಷೆಯನ್ನು ಪಟ್ಟಿದ್ದಾರೆ. ಸೊ ಅದರಲ್ಲಿ ಅವ್ರ ಪಾತ್ರ ಕೂಡ ಭಾಳ ಪ್ರಮುಖ. ಯಾಕಂದರೆ ನಾವಿಲ್ಲಿ ಕೆಲಸ ಮಾಡಿ ಹೋಗ್ತೀವಿ, ಉಳ್ಕೆದನ್ನು ಅವರು ಕೂಡ ಗಮನಿಸಬೇಕಾಗ್ತದೆ. ಇಲ್ಲಿ ಒಳ್ಳೆಯ ಅಸೋಸಿಯೇಷನ್ ಇದೆ ಮತ್ತು ಸಾಕಷ್ಟು ಒಗ್ಗಟ್ಟಿನಿಂದ ಕ್ರಿಯಾಶೀಲರಾಗಿ ಕೆಲಸವನ್ನು ಮಾಡ್ತಾರೆ ಮತ್ತು ಪ್ರತಿಷ್ಠಿತವಾದಂಥ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು ಎಲ್ಲ ಕೂಡ ಇಲ್ಲಿ ವಾಸವನ್ನು ಮಾಡ್ತಾ ಇರೋದ್ರಿಂದ ಇದೊಂದು ಬಡಾವಣೆ ಸೇಫ್ಟಿ, ಅಂದರೆ ಮೂರು ಕಡೆ ಕೂಡ ಸೇಫ್ಟಿ ಇರ್ತಕ್ಕಂಥದ್ದು. ರೈಲ್ವೆ ಟ್ರ್ಯಾಕು, GKVK ಇರೋದ್ರಿಂದ ಇದೊಂದು ಮಾಡಲ್ ಬಡಾವಣೆಯನ್ನಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಹಂತ ಹಂತವಾಗಿ ಅದನ್ನು ಮಾಡುವಂಥ ಕೆಲಸನೂ ಮಾಡ್ತೀವಿ. ಜೊತೆಯಲ್ಲಿ ಇವತ್ತು ಮುಖ್ಯ ದ್ವಾರಕ್ಕೆ ಒಂದು ಆರ್ಚನ್ನು ಮಾಡಬೇಕು ಅಂತ ಹೇಳಿ ಹೇಳಿದರು. ಅದನ್ನು ಕೂಡ ಸರ್ಕಾರದ ಮಂಜೂರಾತಿಗೆ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ. ಈ ಥರ ನಮ್ಮ ಅನುದಾನದ ಕೊರತೆ ಮಧ್ಯದಲ್ಲೂ ಕೂಡ ನಮ್ಮ ಹಿರಿಯರು ಏನು ಹೇಳ್ತಾರೋ ಅದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಎಷ್ಟು ಮನೆಗಳಿಗೆ ಅನುಕೂಲ ಆಗುತ್ತೆ ಈ ಒಂದು ವಾಟರ್ ಲೈನು?
ಒಟ್ಟು ಇಲ್ಲಿ ಎಷ್ಟು ಮನೆ ಅವೆ ಕೆಂಪಣ್ಣ? ಒಟ್ಟು 5,000 ಚಿಲ್ಲರೆ ಮನೆಗಳಿವೆ.
2500.
ಇನ್ನೂ ಆಗ್ತವೆ, ಮನೆ ಮೇಲೆ ಮನೆಗಳಾಗ್ತವೆ. ಅದು ಒಂದು ಮನೆ ಆದರೂ ಅಲ್ಲಿ ಐದೈದು ಅಪಾರ್ಟ್ಮೆಂಟ್ಗಳೆಲ್ಲ ಮಾಡವ್ರೆ. ಸೊ ಒಟ್ಟಾರೆ ಒಂದು 6-7 ಸಾವಿರ ಮನೆಗಳಾಗ್ಬೋದು ಎಲ್ಲ ಅಪಾರ್ಟ್ಮೆಂಟ್ ಇಂಡಿವಿಜುವಲ್ ಎಲ್ಲ ತೊಗೊಂಡ್ರೆ ಕೂಡ. ಸೊ 6-7 ಸಾವಿರ ಮನೆ ಇರ್ತಕ್ಕಂಥ ಒಂದು ದೊಡ್ಡ ಬಡಾವಣೆ ಇದು. ವಿಶಾಲವಾದ ರಸ್ತೆಗಳೈತೆ, ಆಟದ ಮೈದಾನಗಳೈತೆ, ಇಲ್ಲಿ ಕ್ರೀಡಾಂಗಣವನ್ನು ಮಾಡಿದ್ದೀವಿ, ಪಾರ್ಕ್ಗಳನ್ನು ಮಾಡಿದ್ದೀವಿ. ಸೊ ದೇವಸ್ಥಾನ, ಒಳ್ಳೆ ದೇವಸ್ಥಾನ ಕೂಡ ನಮ್ಮ ಯಲಹಂಕದಲ್ಲೇ ಒಂದು ಭಾಳ ದೊಡ್ಡದಾದಂಥ ದೇವಸ್ಥಾನವನ್ನು ಕೂಡ ಇಲ್ಲಿನವರೇ ದುಡ್ಡು ಹಾಕೊಂಡು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಈ ಹೈಯೆಸ್ಟ್ ರೇಟು ಕೂಡ ಐತೆ ಇವತ್ತು. ಇಲ್ಲೇನಾದರೂ ಸೈಟು ಅಂತಂದರೆ ಜಾಸ್ತಿ ರೇಟ್ ಇರ್ತಕ್ಕಂಥ ಬಡಾವಣೆ.